ಸ್ನೇಹಿತರೆ ನಮಸ್ಕಾರ, ನನ್ನ ಹೆಸರು ಪುನೀತ್ ಅಂತ, ಯಲ್ಪುರ ಕ್ರಾಸು. ಇವತ್ತು ಸಾವಿರದ ಐನೂರ ಇಪ್ಪತ್ತೆಂಟನೇ ದಿನದ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ನಮ್ಮ ಗುರುರಾಜ್ ಅವ್ರದ್ದು ಬರ್ತಡೇ ಬರ್ತಡೇ ಹುಟ್ಟುಹಬ್ಬನ ಆಚರಿಸ ಆಚರಣೆ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಿರೋದು. ಇದು ಏನಂದರೆ, ಅನ್ನದಾಸೋಹಕ್ಕೆ ನಾನು ಆಲ್ರೆಡಿ ಒಂದು ಐದನೇ ಬಾರಿ ಆರನೇ ಬಾರಿ ಇಲ್ಲಿ ಮಾಡಿದ್ದು. ಲಾಸ್ಟ್ ವೀಕ್ ನನ್ನ ಮಗನ ಬರ್ತಡೇ ಇಲ್ಲೇ ಮಾಡಿದೆ. ಅದನ್ನು ನೋಡಿ ಗುರುರಾಜ್ ಅವರು ಪ್ರೇರಣೆಯಿಂದ ಇಲ್ಲ ನಾವು ಬರ್ತಡೇ ಈ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಕರ್ಕೊಬಂದು ಅವರು ಅವ್ರ ಅವರು ಇದರಿಂದ ಅನ್ನದಾಸೋಹ ಮಾಡಿದ್ದಾರೆ. ಈ ಥರ ಕಾರ್ಯಗಳನ್ನ ಮಾಡಬೇಕು ಅಂತ ನಾನು ಎಲ್ಲರ ಹತ್ರ ಕೇಳ್ಕೊತೀನಿ. ಹಾಗೆ ಮಲ್ಲೇಶಣ್ಣ ಅವ್ರಿಗೆ ಈ ಥರ ಮಾಡ್ತಿರೋದಕ್ಕೆ ಅವ್ರಿಗೆ ದೇವರು ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ, ಇದೇ ಥರ ಶಕ್ತಿ ಕೊಡಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಮತ್ತು ಸ್ನೇಹಿತರಿಗೆಲ್ಲ ಕೇಳ್ಕೊಳ್ಳೋದು ಒಂದೇ, ಎಲ್ಲರೂ ದಯವಿಟ್ಟು ಈ ಥರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅಂತ ಕೇಳ್ಕೊತೀನಿ. Thank you.
ನಿಮ್ಮ ಹೆಸರು ಸರ್?
ಪುನೀತ್ ಅಂತ ಹೇಳ್ಕೊಳ.
ಇದು ಟ್ವೆಂಟಿ ನೈನ್ತ್ ಬರ್ಡೇ ನಮ್ಮದು.
ಹಾಂ.
ಮುಂಚೆ ಎಲ್ಲ ಔಟ್ಸೈಡ್ ಎಲ್ಲ ಬರ್ಡೇ ಸೆಲೆಬ್ರೇಷನ್ ಮಾಡ್ತಿದ್ವಿ. ಬಟ್ ಈ ಟೈಮ್ ಇಲ್ಲಿ ಬಂದು ಈ ಥರ ಅನ್ನದಾಸೋಹ ಮಾಡಿ ನಮ್ಮಿಂದ ಬೇರೆಯವ್ರಿಗೆ ಹೆಲ್ಪ್ ಆಗುತ್ತೆ ಅಂತೇಳಿ ಖುಷಿಯಿಂದ ಬಂದು ಮಾಡಿದ್ವಿ.
ಹ್ಞೂ.
ಬಟ್ ಯಾವತ್ತೂ ಈ ಥರ ಫೀಲ್ ಆಗಿರಲಿಲ್ಲ. ಮುಂಚೆ ಪಾರ್ಟಿ ಗೀಟಿ ಅಂತ ಮಾಡ್ತಿದ್ರೆ ಕಂಫರ್ಟೇಬಲ್ ಇಲ್ಲ. ಸೊ ಈ ಥರ ಮಾಡೋದು ಒಂಥರ ಖುಷಿ ಸಿಕ್ಕಿದೆ. ಸೊ thank you help.
ಒಂದಷ್ಟು ಜನಕ್ಕೆ ಅನ್ನದಾನ ಮಾಡಿತ್ತು, ಅದು ಯಾವ ರೀತಿ ಅನಿಸ್ತಾ ಇದೆ ನಿಮಗೆ?
ಅದೊಂಥರ ಸ್ಪೆಷಲ್ ಫೀಲ್, ಹೇಳೋಕ್ಕೂ ಆಗಲ್ಲ.
ಹಾಂ ಹಾಂ ಹಾಂ.
ಸೊ
ಈ ಹಿಂದೆ ನಿಮ್ಮ ಬರ್ತಡೇ ಒಂಥರ ಏನಂತ ಇಂಟ್ರೆಸ್ಟಿಂಗ್ ಏನಿಲ್ಲಲ್ಲ?
ಇಲ್ಲ, ಇಂಟ್ರೆಸ್ಟಿಂಗ್. ಹೋಗಿದ್ದೆ ತುಂಬ ಕಡೆ, ಬಟ್ ಈ ಥರ ಖುಷಿ ಸಿಕ್ಕಿರಲಿಲ್ಲ.
ಹಾಂ.
ಸೊ ಇಲ್ಲೇ ಫಸ್ಟ್ ಟೈಮ್ ಸಿಕ್ಕಿದ್ದು, ಖುಷಿ ಆಗ್ತಿದೆ ತುಂಬ.
ಈ ಯಾವ ಕಾರಣಕ್ಕೆ ಮಾಡಬೇಕು ಅನಿಸ್ತು ಇದು? ಯಾ ಯಾವ ರೀತಿ ನಿಮಗೆ ಮಾಹಿತಿ ಬಂತು ಅಂತ?
ನಾವು actually Puneeth Rajkumar big fan.
ಹಾಂ.
ಸೊ ಅವರು ಇದೇ ಥರ ಮಾಡ್ತಿದ್ರು, ನಮಗೂ ಮಾಡಿಸ್ಬೇಕು ಅನ್ನಿಸ್ತು.
ಹ್ಞೂ
ಸೊ ಎಲ್ಲ ಫ್ರೆಂಡ್ಸ್ ಎಲ್ಲ ಹೆಲ್ಪ್ ಮಾಡಿದ್ರು, ಅದಕ್ಕೆ ಬಂದು ಇಲ್ಲೇ ಹೆಲ್ಪ್ ಮಾಡಿದ್ರು.
ಹ್ಞೂ ಹ್ಞೂ. ಓಕೆ, ನಿಮ್ಮ ಹೆಸರು ಸರ್?
ಗುರುರಾಜ್ ಪಾಟೀಲ್ ಅವರು.
ಓಕೆ. ಹ್ಞೂ
ನಿರಂತರವಾಗಿ ಸಾವಿರದ ಐನೂರ ಇಪ್ಪತ್ತೆಂಟನೇ ಬಾರಿ ಪ್ರತಿ ದಿವಸ ಅನ್ನದಾಸೋಹ ಮಾಡುತ್ತಿರುವಂಥ ಇಂಥ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಶ್ರೀಮತಿ ಶ್ರೀ- ಶ್ರೀಮಾನ್ ಮಲ್ಲೇಶ್ ಅವರು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಬಂದಿರುತ್ತಾರೆ.
ಹ್ಞೂ ಹ್ಞೂ
ಇದು ಪ್ರತಿಯೊಬ್ಬ ನಾಗರಿಕರಿಗೂ ಒಂದು ಪ್ರೇ ಪ್ರೇರೇಪಣೆ ಆಗಿರುತ್ತದೆ. ಮುಂದಿನ ದಿನಗಳಲ್ಲಿ ನಾವು ಕೂಡ ಇಂಥ ಸಮಾಜ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಇನ್ನೊಂದಷ್ಟು ಜನಕ್ಕೆ ಪ್ರೇರೇಪಣೆ ಮಾಡಿ ಆ, ಇದನ್ನು ಮುಂದುವರಿಸ್ಕೊಂಡು ಹೋಗೋದಕ್ಕೆ ಅವರಿಗೆ ಧೈರ್ಯ ಶ- ಶಕ್ತಿ ಮತ್ತು ಧೈರ್ಯ ತುಂಬಲಿ ಮಲ್ಲೇಶ್ನವರಿಗೆ ಅಂತೇಳಿ ನಾನು ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಅವರು ದೇವರವ್ರನ್ನ ದ- ನಿರಂತರವಾಗಿ ಇದೇ ರೀತಿ ಅನ್ನದ ಅನ್ನದಾಸೋಹ ಮಾಡೋದಕ್ಕೆ ಅವ್ರಿಗೆ ಪ್ರೇರೇಪಣೆ ಆಗಲಿ.
ಗುರುರಾಜ್ ಬರ್ತಾರೆ.
ಗುರುರಾಜ್ ಅವರ ಬರ್ತ್ಡೇ ಪ್ರಯುಕ್ತ ನಾವು ಇವತ್ತಿಲ್ಲಿ ಬಂದು ಆ, ಅನ್ನದಾಸೋಹ ಕೇಕ್ ಕತ್ತರಿಸಿ ಮತ್ತು ಅನ್ನದಾಸೋಹ ಕಾರ್ಯಕ್ರಮವನ್ನು ಏರ್ಪಡಿಸುತ್ತೇವೆ. ನಮಗೆಲ್ಲರಿಗೂ ತುಂಬಾ ಸಂತೋಷ ಸಂತೋಷವಾದಂಥ ಕಾರ್ಯ. ಇದನ್ನು ಹಿಂಗೆ ಮುಂದುವರಿಸ್ಕೊಂಡು ಹೋಗೋದಕ್ಕೆ ಮಲ್ಲೇಶ್ನವರಿಗೆ ದೇವರ ಕೃಪೆ ದೇವರ ಕೃಪೆ ನೀಡಲಿ ಅಂತ ನಾನು ಕೇಳ್ಕೊಳ್ತೀನಿ.
ಆಶ್ರಮ ಮಲ್ಲೇಶ್ ಅವರು ನಡೆಸ್ತಾ ಇರೋದು ನಮ್ಗೆ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಹಾಗೆ ನಮ್ಮ ಪುನೀತ್ ಅವರು ಸ್ನೇಹಿತರವರು ಕರ್ಕೊಬಂದು ನಮಗೆ ಅವ್ರ ಮಗನ ಬರ್ತಡೇಲಿ ಪರಿಚಯ ಮಾಡಿಕೊಟ್ರು ನಮ್ಮನ್ನು.
ಹ್ಞೂ ಹ್ಞೂ
ಈ ಥರ ಇದೆ, ಬರ್ರಿ ಹೋಗೋದು ನೋಡೋಣ ಅಂತೇಳಿ.
ಹ್ಞೂ
ಆಮೇಲೆ ನನ್ನ ಸ್ನೇಹಿತರದ್ದು ಬರ್ತಡೇ ಇತ್ತು. ಹಿಂಗೆ ಗುರು ಅಂತ ಅನ್ನೋ ಥರ ಚರ್ಚೆ ಮಾಡಿದ್ವಿ.
ಹ್ಞೂ ಹ್ಞೂ
ಇಲ್ಲ, ನನಗೆ ಗೊತ್ತಿಲ್ಲ, ನಾನು ಮಾಡಬೇಕು ಅಂತ ಹೇಳಿದಾಗ ಅವನು ತುಂಬ ಖುಷಿಯಿಂದ ಒಪ್ಕೊಂಡ. ಎಲ್ಲಿ ನಾವು ಹೋಗೋಣ ಅಂತೇಳಿ ಮಾಡೋಕ್ಕೆ ಹೋಗ್ತಿದ್ವಿ. ಹಿಂದೆಲ್ಲ ಒಂದು ಬಾರಿ ಬರ್ತಡೇ ಪಾರ್ಟಿ ಮಾಡ್ತಾ ಇದ್ವಿ.
ಹ್ಞೂ.
ಸಾವಿರಗಟ್ಟಲೆ ಖರ್ಚು ಮಾಡಿ ಮಾಡ್ತಾ ಇದ್ದದ ಬೇಡ ಇಲ್ಲಿ ಬಾ ಅಂತೇಳಿ ಅವನು ಖುಷಿಯಿಂದ ಒಪ್ಕೊಂಡು ನಮಗೆ ನಾಲ್ಕು ಜನ ಕಣ್ಣಾಕ್ಬೇಕು ಅಂತೇಳಿ ಬಂದು ಮಾಡೋದಕ್ಕೆ ಭಾಳ ಸಂತೋಷ ಆಯಿತು. ಹುಟ್ಟುಹಬ್ಬದ ಶುಭಾಶಯಗಳು ಗುರು ಪಾಟೀಲ್.